ತಾಲೂಕಿನ ಬಾಲೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಲಾಭ ಗಳಿಸಿದೆ ಎಂದು ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಎಟಿ ಸೋಮಶೇಖರ್ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಬಾಲೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಜಿಲ್ಲಾ ಒಕ್ಕೂಟದಿಂದ ಸಿಗುವ ಎಲ್ಲ ಸೌಲಭ್ಯವನ್ನು ಕೊಡಿಸುತ್ತೇನೆ ಎಂದರು. ಜಿಲ್ಲಾ ಹಾಲು ಒಕ್ಕೂಟದಿಂದ ಸುಮಾರು ಹದಿನಾಲ್ಕು ಲಕ್ಷ ಹೆಚ್ಚು ಅನುದಾನ ಕೊಡಿಸಿ ಡೈರಿ ಬಿಲ್ಡಿಂಗ್ ನಿರ್ಮಿಸಲಾಗಿದ್ದು, ಇದು ಈಗ ನಿಮ್ಮ ಡೈರಿ ಆಸ್ತಿಯಾಗಿದೆ. ಹೆಚ್ಚು ಹಾಲು ಉತ್ಪಾದನೆ ಮಾಡುವ ಮೂಲಕ ಸಂಘವನ್ನು ಅಭಿವೃದ್ಧಿಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಾಲೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ನಾಗರಾಜ್, ಉಪಾಧ್ಯಕ್ಷ ಸುಬ್ಬೇಗೌಡ, ದೇವರಾಜ್, ನಿರ್ದೇಶಕರಾದ ನಂಜುಂಡೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಾವು ನಮಗೆ ಬಾಲೂರು ಭಾಳ ಎಲ್ಲ ಪರಿಚಯ ಇರುವಂಥ ಜನ. ಜೊತೆಗೆ ಇಲ್ಲಿ ಬಿಲ್ಡಿಂಗ್ ಮಾಡಬೇಕು ಅಂತ ಎರಡು ಮೂರು ಸರಿ ಗುದ್ಲಿ ಪೂಜೆ ಮಾಡಿ ಮಾಡಲಿಲ್ಲ. ಕೊನೆಗೆ ಏನೋ ನಮ್ಮ ತಾವೆಲ್ಲ ಅಂತ ಹೇಳಿ ಈ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾನು ಬಿ ಎಂ ಸಿ ಕೇಂದ್ರವನ್ನು ಮಾಡಿದೆ. ನಿಮ್ಮ ಸಂಘದಲ್ಲಿ ದುಡ್ಡು ಇರಲಿಲ್ಲ. ಎಷ್ಟು ಖರ್ಚು ಮಾಡಿದ್ರಿ?
ದುಡ್ಡಿತ್ತು ನಾಲ್ಕು ಲಕ್ಷ.
ಎಲ್ಲ ಹೇಳೋಣ ಆಮೇಲೆ ನಾಗರಾಜಣ್ಣವರು ನಾವೆಲ್ಲ ಸೇರ್ಕೊಂಡು ಏನಾದ್ರು ವ್ಯತ್ಯಾಸ ಇದ್ರೆ ಅದನ್ನ ಮುಂದೆ ಸರಿ ಮಾಡ್ಕೊಂಡು ಹೋಗೋಣ, ಗೊಂದಲ ಮಾಡ್ಕೋಬೇಡಿ. ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಉಳಿಬೇಕು ಅಂದ್ರೆ ನಮ್ಮ ರೈತರು ತಾವು ಉಳಿಬೇಕು, ನೀವು ಉತ್ತಮ ಗುಣಮಟ್ಟದ ಹಾಲು ಹಾಕ್ಬೇಕು. ಲೋಯಸ್ನೇ ಹಾಕಿ ಹಾಕಿ ಗೊತ್ತಲ್ಲ ನಿಮಗೆ, ಯಾವ ಒಂದು ಸಣ್ಣ ಪುಟ್ಟ
ಖರೀದಿ ಇಪ್ಪತ್ತೇಳು ಲಕ್ಷದ ಇಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ. ಖನಿಜ ಮಿಶ್ರಣ ಖರೀದಿ ನಲವತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ. ನಕ್ಕು ಬೆಲ್ಲ ಖರೀದಿ ಒಂಬೈನೂರು ರೂಪಾಯಿ. ಸಮೃದ್ಧಿ ಪೌಡರ್ ಖರೀದಿ ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಇದು ನಿಮ್ಮ ಸಂಘದಿಂದ ಖರೀದಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ರೂಪಾಯಿ ಅರವತ್ತು ಪೈಸಾ. ಸ್ಥಳೀಯ ಹಾಲು ಮಾರಾಟ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಎಂಬತ್ತೆರಡು ರೂಪಾಯಿ. ಮಾದರಿ ಹಾಲು ಮಾರಾಟ ನಲವತ್ತೆಂಟು ಸಾವಿರ.
ಇರ್ತೀವಿ. ಇದು ಸಂಘ ನಂದೇ ಸ್ವಂತ ಸಂಘ ಅಂತ ತಿಳ್ಕೊಂಡು ನಮ್ಮ ಒಕ್ಕೂಟದಿಂದ ಏನಾರೇ ವಿಶೇಷವಾದ ಏನೇ ಸವಲತ್ತು ಬಂದ್ರು ಈ ಸಂಘ ಕೊಡ್ತೀವಿ. ಯಾಕೆ ನಮಗೆ ಹೋಯ್ತಾ ಬಂದು ನೋಡಕ್ ಒಂದು ಆನಂದ. ಸಾಮಾನ್ಯವಾಗಿ ನಾನು ಕಂಡಂಗೆ ಕನಿಷ್ಠ ಹತ್ತು ಹತ್ತರಿಂದ ಹನ್ನೆರಡು ಲಕ್ಷ ದುಡ್ಡು ಖರ್ಚಾಗುತ್ತೆ, ಗೊತ್ತದೆ ನಮಗೆ. ನಾನು ದಿನನಿತ್ಯ ಬರೆಯೋನಿ ಇದು ಮಾಡಿವ್ನಿ. ನಾವು ಆದ್ರೂ ಒಕ್ಕೂಟದಿಂದ ಒಕ್ಕೂಟದಿಂದ ಮೂರು ಲಕ್ಷ, ಕೆ ಎಂ ಎಫ್ ಇಂದ ನಾಲ್ಕೂವರೆ ಲಕ್ಷ ಅಷ್ಟೇ ಹಣ ಕೊಟ್ಟು, ಆಮೇಲೆ ಧರ್ಮಸ್ಥಳದವರು ಕೊಟ್ಟವ್ರೆ ಒಂದು ಲಕ್ಷ ಕೊಟ್ಟವ್ರೆ. ಸುಮಾರು ಹದಿನೈದರಿಂದ ಹದಿನೈದು ಎಲ್ಲ ಸೇರಿ ಒಂದು ಹದಿನೈದು ಲಕ್ಷ ಖರ್ಚಾಗಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಅದು ನಾವು ಹಾಲು ಉತ್ಪಾದಕ ಸಹಕಾರ ಸಂಘದ ಆಸ್ತಿ. ಈ ವ್ಯವಸ್ಥೆ ಬಹುಶಃ ನೀವು ಹಾಲು ಏನು ಇವತ್ತು ನಾವು ಹಳ್ಳಿ ಮಾಡ್ಕೊ ಬರ್ತಾ ಇದ್ದೀವಿ. ಜೊತೆಗೆ ಈ ವರ್ಷದ ಏನು ನೀವು ಆದಾಯ ತರ ಈ ವರ್ಷದ ಆದಾಯ ಖರ್ಚು ವೆಚ್ಚ ಎಲ್ಲ ಕಳೆದು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಸಾವಿರ ರೂಪಾಯಿ ಆದಾಯ ಇದೆ. ನಿಮ್ಮ ಹಾಲೇನು ಜಾಸ್ತಿ ಇಲ್ಲ. ಇವತ್ತು ಎಂಟುನೂರು.